ಪಕ್ಷಿ ಮತ್ತು ಬೇಟೆಗಾರ. ಒಂದು ಹಸಿರಾಗಿರುವ ಅರಣ್ಯದಲ್ಲಿ ಸಾಕಷ್ಟು ಹಕ್ಕಿಗಳು ಸಂತೋಷವಾಗಿ ವಾಸಿಸುತ್ತಿದ್ದವು. ಪ್ರತಿದಿನವೂ ಹಕ್ಕಿಗಳು ಹಾರುತ್ತಾ, ಆಹಾರ ಹುಡುಕುತ್ತಾ ಸಮಯ ಕಳೆಯುತ್ತಿದ್ದವು. ಅವು ಒಂದಾಗಿ ಒಂದು ದೊಡ್ಡ ಮರದಲ್ಲಿ ರಾತ್ರಿ ವಿಶ್ರಾಂತಿ ಪಡೆಯುತ್ತಿದ್ದುದು ಸಂಪ್ರದಾಯವಾಗಿತ್ತು. ಒಂದು ದಿನ ಒಂದು ಬೇಟೆಗಾರನು ಬಂದು ಆ ಮರದ ಕೆಳಗೆ ಬಲೆಯನ್ನು ಹಾಸಿದನು. ಅದರ ಮೇಲೆ ಧಾನ್ಯಗಳನ್ನು ಚೆಲ್ಲಿದನು. ಹಕ್ಕಿಗಳು ಧಾನ್ಯಗಳನ್ನು ನೋಡಿದಾಗ ಬಹಳ ಹಸಿವಿನಿಂದ ಬಂದು ಆಹಾರ ತಿನ್ನಲು ಕುಳಿತುಕೊಂಡವು. ಆ ಕ್ಷಣಕ್ಕೆ ಬಲೆ ಬಿದ್ದಿತು. ಎಲ್ಲ ಹಕ್ಕಿಗಳು ಸಹ ಅಸಹಾಯಕರಾಗಿ ಬಲೆಗೆ ಸಿಕ್ಕಿಬಿದ್ದರು. ಅವು ಏನು ಮಾಡಬೇಕು ಎಂದು ಯೋಚಿಸುತ್ತಿದ್ದಾಗ ಹಳೆಯ ಹಕ್ಕಿಯೊಂದು ಹೇಳಿತು, "ನಾವು ಎಲ್ಲರೂ ಒಟ್ಟಾಗಿ ಹಾರಿದರೆ ಈ ಬಲೆಯನ್ನೇ ಎತ್ತಿಕೊಂಡು ಹೋಗಬಹುದು." ಎಲ್ಲಾ ಹಕ್ಕಿಗಳು ಒಪ್ಪಿಕೊಂಡು ಒಂದೇ ಸಮಯದಲ್ಲಿ ಹಾರಿದವು. ಎಲ್ಲರೂ ಒಟ್ಟಾಗಿ ಶಕ್ತಿಯನ್ನು ಹಾಕಿದ ಕಾರಣ ಬಲೆಯೂ ಸಹ ಏಕಕಾಲದಲ್ಲಿ ಹಾರಿತು. ಅವುಗಳೆಲ್ಲ ತಮ್ಮ ಬಲೆಯೊಂದಿಗೆ ಹಾರುತ್ತಾ ಹಕ್ಕಿ ಸ್ನೇಹಿತನಾದ ಗಿಳಿಯ ಬಳಿ ಹೋಗಿ ಬಲೆಯನ್ನು ಕಡಿದು ಬಿಡುಗಡೆ ಮಾಡಿಕೊಂಡವು. ಹಕ್ಕಿಗಳು ಸಂತೋಷದಿಂದ ಮತ್ತೆ ಆಕಾಶದಲ್ಲಿ ಹಾರಿದವು. ಈ ಕಥೆಯ ನೀತಿ ಏನೆಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ.